CT Ravi ಮತ್ತೊಂದು ಎಡವಟ್ಟು, ಟ್ವೀಟ್ ಮಾಡಿ ಕೈ ಕೆಂಡಾಮಂಡಲ, ಕೂಡಲೇ ಎಚ್ಚೆತ್ತ ರವಿ ಹೇಳಿದ್ದೇನು? ಬಿಜೆಪಿ ಎಂಎಲ್ಸಿ CT Ravi ಮತ್ತೊಂದು ಎಡವಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಇದು ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್ CT Ravi ಮತ್ತು ಬಿಜೆಪಿ ವಿರುದ್ಧ ಕೆಂಡ ಕಾರಿದೆ. ಹಾಗಾದ್ರೆ ಏನಿದು ವಿವಾದ? ರಾಜ್ಯ ಕಾಂಗ್ರೆಸ್ ಮಾಡಿರೋ ಆ ಟ್ವೀಟ್ ನಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಜೆಪಿ ವಿಧಾನ ಪರಿಷತ್ ಸದಸ್ಯ CT Ravi ವಿರುದ್ಧ ರಾಜ್ಯ ಕಾಂಗ್ರೆಸ್ ಗಂಭೀರ ಆರೋಪ ಮಾಡಿದೆ. CT Ravi ಅವರ ಮೊಬೈಲ್ ಸಂಭಾಷಣೆಯ ವಿಡಿಯೋ ತುಣುಕನ್ನ ಹಾಕಿ Congress Tweet ಮಾಡಿದೆ. ಇದರಲ್ಲಿ CT Ravi ಒಂದು ಸಮುದಾಯಕ್ಕೆ ಅವಮಾನ ಮಾಡುವ ಪದವನ್ನ ಬಳಸಿದ್ದಾರೆ ಅಂತೇಳಿ ಕಾಂಗ್ರೆಸ್ ಆರೋಪ ಮಾಡಿದೆ. ಹಾಗಾದ್ರೆ ಆ ಟ್ವೀಟ್ ನಲ್ಲಿ ಏನಿದೆ ಗೊತ್ತಾ? ಸದನದೊಳಗೆ ಮಹಿಳಾ ಸಚಿವರನ್ನ ಅತ್ಯಂತ ಕೀಳಾಗಿ ನಿಂದಿಸಿ ತನ್ನ ಕೊಳುಕು ನಾಲಿಗೆಯನ್ನ ಪ್ರದರ್ಶಿಸಿದ್ದ ಬಿಜೆಪಿ ಸ್ವಯಂ ಘೋಷಿತ ಸಂಸ್ಕೃತಿ ರಕ್ಷಕ ವಿಧಾನ ಪರಿಷತ್ ಸದಸ್ಯ CT Ravi ಮತ್ತೊಮ್ಮೆ ತಮ್ಮ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಕಿಡಿಕಾರಿದೆ. ಇದಕ್ಕೆ ತಡ ಮಾಡದೆ ಕೂಡಲೇ ರಿಯಾಕ್ಟ್ ಮಾಡಿರೋ CT Ravi ಅವರು, ನಾನು ಸವಿತಾ ಸಮುದಾಯಕ್ಕೆ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ, ತಪ್ಪು ಗ್ರಹಿಕೆ ಮಾಡಿಕೊಳ್ಳಬೇಡಿ. ಇದನ್ನ ಕೆಲವರು ಬೇರೆ ರೀತಿಯಲ್ಲಿ ಬಿಂಬಿಸಲು ಹೊರಟಿದ್ದಾರೆ. ಆದಾಗ್ಯೂ ನಿಮ್ಮ ತಪ್ಪು ಗ್ರಹಿಕೆಗೆ ಕಾರಣವಾಗಿದ್ರೆ ಅದಕ್ಕೆ ನಾನು ವಿಷಾದವನ್ನ ವ್ಯಕ್ತಪಡಿಸುತ್ತೇನೆ. ಇಡೀ ಸಮುದಾಯ ನನ್ನ ಮಾತನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಎಲ್ಲಿ ಯಾರು ಹೇಗೆ ಇದನ್ನ ಎಡಿಟ್ ಮಾಡಿದ್ದಾರೆ ಎನ್ನುವುದನ್ನ ತಿಳಿದುಕೊಳ್ಳಲು ನಾನು ಪ್ರಯತ್ನಿಸುತ್ತೇನೆ ಅಂತೇಳಿ CT Ravi ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ರಾಜ್ಯ ಕಾಂಗ್ರೆಸ್ ಮಾತ್ರ CT Ravi ಮತ್ತು ಬಿಜೆಪಿ ವಿರುದ್ಧ ಕೆಂಡ ಕಾರಿದೆ. ಸವಿತಾ ಸಮಾಜದ ಬಗ್ಗೆ ತುಚ್ಛವಾಗಿ ಮಾತನಾಡಿ ಅವಮಾನಿಸಿರುವ ಮಾತುಗಳು ಅವರ ವೈಯಕ್ತಿಕ ನಿಲುವು ಮಾತ್ರವಲ್ಲ, ಬಿಜೆಪಿಯ ಸಂಸ್ಕೃತಿ ಮತ್ತು ಸಂಘ ಶಿಕ್ಷಣದ ನೈಜ ಸಂಸ್ಕಾರ. ಮಹಿಳೆಯರು, ದಲಿತರು, ಹಿಂದುಳಿದ ಜಾತಿಗಳ ಬಗ್ಗೆ ಎಂದಿಗೂ ಗೌರವವಿಲ್ಲದ ಬಿಜೆಪಿ ನಾಯಕರಿಗೆ RSS ಹೇಳಿಕೊಟ್ಟಿರುವುದು ಇದೇ ಮನುಸ್ಮೃತಿ ಪ್ರೇರಿತ ಜಾತಿ ನಿಂದನೆಯ ಪಾಠವನ್ನೇ ಅಂತೇಳಿ ರಾಜ್ಯ Congress Tweet ಮಾಡಿ ಕಿಡಿಕಾರಿದೆ. ಸವಿತಾ ಸಮಾಜದ ಗೌರವಕ್ಕೆ ಧಕ್ಕೆ ತರುವಂತಹ ಹೇಳಿಕೆ ನೀಡಿದ CT Ravi ಹಾಗೂ ಅವರಿಗೆ ಬೆಂಬಲವಾಗಿ ನಿಂತಿರುವ ಬಿಜೆಪಿ ಪಕ್ಷವು ಕೂಡಲೇ ರಾಜ್ಯದ ಜನರ ಹಾಗೂ ಸವಿತಾ ಸಮಾಜದ ಕ್ಷಮೆ ಕೇಳಬೇಕು ಅಂತೇಳಿ ರಾಜ್ಯ Congress Tweet ಮೂಲಕ ಒತ್ತಾಯಿಸಿದೆ. ರಾಜ್ಯ ಕಾಂಗ್ರೆಸ್ನ ಈ ಟ್ವೀಟ್ನಲ್ಲಿ ಭಾರಿ ಹರುಕ ಸಿಟಿ ರವಿಯಿಂದ ಜಾತಿ ನಿಂದನೆ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಮೊಬೈಲ್ ಸಂಭಾಷಣೆಯ ವಿಡಿಯೋವನ್ನ ಹಂಚಿಕೊಂಡಿದೆ. ಈ ವಿಡಿಯೋದಲ್ಲಿ CT Ravi ತಾನು ಬರುತ್ತೇನೆ ಅಂತೇಳಿ ಮುಂಚೆನೆ ಹೇಳಿದ್ದೆ ಅಲ್ಲವೇ, ಏನ್ ನಾಟಕ ಮಾಡುತ್ತಿದ್ದೀರಾ ಅಂತೇಳಿ ಆಕ್ಷೇಪಾರ್ಹ ಪದವನ್ನ ಮೊಬೈಲ್ ಮಾತುಕತೆಯ ವೇಳೆ ಬಳಸಿ ಯಾರನ್ನೋ ತರಾಟೆಗೆ ತೆಗೆದುಕೊಳ್ಳುವ ಸಂಭಾಷಣೆ ಇದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ CT Ravi ಅವರ ವಿರುದ್ಧ ಮಾಡಿರೋ ಈ ಆರೋಪದ ಬಗ್ಗೆ ನೀವೇನಂತೀರಾ? ಈ ಹಿಂದಿನ ಘಟನೆಗಳಿಗೂ ಈ ಘಟನೆಗೂ ಸಂಬಂಧ ಇದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.